ಶುಭೋದಯ ವಾರ್ತೆಗೆ ಸ್ವಾಗತ. Haliyal ಪಟ್ಟಣದ ಮೀನು ಮಾರುಕಟ್ಟೆಯಲ್ಲಿ ಏಳು ಮೀನು ಮಾರಾಟ ಮಳಿಗೆಗಳು ಇದ್ದು, ಅದರಲ್ಲಿ ಕೇವಲ ಒಂದು ಅಥವಾ ಎರಡು ಮಳಿಗೆಗಳಲ್ಲಿ ಮಾತ್ರ ದುಪ್ಪಟ್ಟು ದರಕ್ಕೆ ಮೀನು ಮಾರಾಟ ಮಾಡುತ್ತಾರೆ. ಇದರಿಂದ ಮೀನು ಪ್ರಿಯರು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಆದ್ದರಿಂದ ಇದರ ಕುರಿತು ಗುರುವಾರರಂದು ಸಮತಾ ಸೈನಿಕ ದಳ ಡಾಕ್ಟರ್ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಕಲ್ಬಾವಿ ಮತ್ತು ತಾಲೂಕಾ ಅಧ್ಯಕ್ಷ ಗಣೇಶ್ ರಾಠೋಡ್ ನೇತೃತ್ವದಲ್ಲಿ ಸಂಘಟನೆಯ ಸರ್ವ ಸದಸ್ಯರು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ಮೀನು ಪ್ರಿಯರಿಗೆ ಆಗುತ್ತಿರುವ ತೊಂದರೆಗಳ ಕುರಿತು ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್ ಅವರಿಗೆ ಬರೆದ ಮನವಿಯನ್ನು ಉಪ ತಹಶೀಲ್ದಾರ್ ಎಚ್ ಎಲ್ ಪಾರ್ವಡ್ಕರ್ ಬಳಿ ಸಲ್ಲಿಸಿದರು ಮತ್ತು ಪುರಸಭೆ ಕಾರ್ಯಾಲಯಕ್ಕೆ ತೆರಳಿ ಬರೆದ ಮನವಿಯನ್ನು ಮುಖ್ಯಾಧಿಕಾರಿಗಳಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ಗಣೇಶ್ ರಾಠೋಡ್ ಅವರು ಮಾತನಾಡಿ, ಏಳು ಅಂಗಡಿಗಳನ್ನು ಪುನಃ ಪ್ರಾರಂಭ ಮಾಡಬೇಕು ಮತ್ತು ಇತರ ಮೀನು ವ್ಯಾಪಾರಸ್ಥರಿಗೆ ಮಳಿಗೆಗಳಲ್ಲಿ ಮೀನು ಮಾರಾಟ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಹೇಳಿದರು. Haliyal ಮೀನು ಮಾರುಕಟ್ಟೆಯಲ್ಲಿ ದುಪ್ಪಟ್ಟು ದರಕ್ಕೆ ಮೀನು ಮಾರಾಟ ಮಾಡುತ್ತಿದ್ದಾರೆ ಮತ್ತು ಇಲ್ಲಿ ಕೆಲ ಜನರು ದುಪ್ಪಟ್ಟು ದರದಲ್ಲಿ ಮೀನು ಮಾರಾಟ ಮಾಡಿ ಹೆಚ್ಚಿನ ಲಾಭ ಗಳಿಸುವುದಕ್ಕಾಗಿ ಕೆಲ ಸ್ಥಿತಿವಂತ ಮೀನು ಮಾರಾಟಗಾರರು ಎಲ್ಲಾ ಮಳಿಗೆಗಳನ್ನು ಟೆಂಡರ್ ಮೂಲಕ ಪಡೆದುಕೊಂಡು ಕೇವಲ ಒಂದು ಅಥವಾ ಎರಡು ಮಳಿಗೆಗಳನ್ನು ಮಾತ್ರ ಪ್ರಾರಂಭ ಮಾಡಿ ಮೀನುಗಳ ಕೊರತೆ ಇರುವ ರೀತಿಯಲ್ಲಿ ವಾತಾವರಣ ಸೃಷ್ಟಿ ಮಾಡಿ ದುಪ್ಪಟ್ಟು ದರಕ್ಕೆ ಮೀನು ಮಾರಾಟ ಮಾಡುತ್ತಿದ್ದಾರೆ. ಈ ಕುರಿತು ಪುರಸಭೆ, ತಾಲೂಕಾ ಆಡಳಿತ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಮತಾ ಸೈನಿಕ ದಳ ಡಾಕ್ಟರ್ ಅಂಬೇಡ್ಕರ್ ವಾದ ಸಂಘಟನೆಯವರು ಮನವಿ ಮೂಲಕ ಆಗ್ರಹಿಸಿದರು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಅಧ್ಯಕ್ಷರು ಜಯಲಕ್ಷ್ಮಿ ಚವ್ಹಾಣ್, ರಾಜ್ಯ ಮಹಿಳಾ ಉಪಾಧ್ಯಕ್ಷೆ ಸರಸ್ವತಿ ಶೆಟ್ಟಾಳ್ಕರ್, ಡೋಂಗ್ರು ಕೆಸ್ರೇಕರ್, ಸವಿತಾ ಚಲ್ವಾದಿ, ಗಂಗವ್ವ ಚಲ್ವಾದಿ, ಯಶೋಧಾ ಚಲ್ವಾದಿ, ಪಾರ್ವತಿ ತೆಗ್ನಳ್ಳಿ, ಮುಕುಂದ್ ಕಿನಗೇಕರ್, ಅರ್ಜುನ್ ಚಲ್ವಾದಿ, ಸುಭಾಷ್ ಕೋಲ್ಕರ್, ಸಂತೋಷ್ ಲೋಂಡಿ, ಪರಶುರಾಮ್ ಹೊನ್ನೋಜಿ, ಜ್ಞಾನೇಶ್ ಗಜಾಕೋಶ್, ಶರಣಪ್ಪ ವಡ್ಡರ್ ಇದ್ದರು.